ಈ ನಲ್ಮೆ ಅನ್ನೋದು ಬರೋದು ಆತ್ಮೀಯತೆಯಿಂದ, ಅದಕ್ಕೆ ಭಾಷೆನೇ ಮೂಲ. ಅದಕ್ಕೆ ಮೊದಲು ಎಲ್ಲರಿಗೂ ನಮಸ್ಕಾರ ಅಂತ ತಿಳಿಸುತ್ತಾ, ನಿಮ್ಮೆಲ್ಲರಿಗೂ ನಮಸ್ಕಾರ ನನ್ನ ಕಡೆಯಿಂದ. ಹಾಗೆಯೇ ನೀವೇ ಈಗ ತಾವುಗಳು ಇದುವರೆಗೂ ಆಡಿರಿ, ನಗ್ಸಿರಿ, ಒಳ್ಳೆ ಚೆನ್ನಾಗಿ ಹಾಡು ಹೇಳಿದ್ರಿ, ಪರವಾಗಿಲ್ಲ, ಅಷ್ಟಿದ್ರೆ ಸಾಕು, ಮುಂದುವರಿಬೋದು. ನಾನು ಯಾವಾಗಲೂ ಪ್ರಶಂಸೆ ಮಾಡ್ತಾ ಹೋಗ್ತೀನಿ ವಿದ್ಯಾರ್ಥಿಗಳನ್ನು. ನಮ್ಮ ಕಾಲೇಜಲ್ಲಿ ಈಗೂ ಅಷ್ಟೇ, ಯಾವುದೇ ಮಗು ಕ್ಲಾಸ್ ರೂಮಲ್ಲಿ, ತರಗತಿನಲ್ಲಿ ಅವನೇನೋ ಈ ವಿಶೇಷ ಪ್ರತಿಭೆ ಇದೆ ಅಂತಂದ್ರೆ ಗೊತ್ತಾದರೆ ನನಗೆ ಒಂದು ಅವಧಿ ಬೇಕಿಲ್ಲ, ಒಂದೇ ಕ್ಷಣ ಸಾಕು ನಾನು, ಇವನು ವಿದ್ಯಾರ್ಥಿ ಇದ್ರಾಗಿದ್ದಾನೆ ಅಂತ ಹೇಳ್ಬಿಟ್ಟು. ಒಳ್ಳೆ ಪ್ರಾರ್ಥನೆ ಮಾಡಿದ್ವಿ, ವಿದ್ಯಾರ್ಥಿಗಳು ಭಾಳ ಖುಷಿ ಆಯ್ತು ನನಗೆ. ಹಾಗೆಯೇ ಭಾಷೆ ಮಾತಾಡಬೇಕು. ಭಾಷೆ ಅಂತಂದ್ರೆ ಈಗ ಕನ್ನಡ ಭಾಷೆ, ಕನ್ನಡ ಕ್ಲಬ್, ಕ್ಲಬ್ ಅಂತಂದ್ರೆ ಸಂಘಟನೆ ಅಂತ, ಒಂದು ಒಡನಾಟ ಅಂತ, ಬಾಂಧವ್ಯ ಅಂತ, ಪ್ರೀತಿ ಅಂತ, ಎಲ್ಲರೂ ಒಟ್ಟಿಗೆ ಸೇರ್ಕೊಳ್ಳುವಂತಹದ್ದು, ಕನ್ನಡವನ್ನ ಕಟ್ಟುವಂತಹ, ಕನ್ನಡವನ್ನ ಬೆಳೆಸುವಂತಹ, ಕನ್ನಡವನ್ನ ಉಳಿಸುವಂತಹ.